ಎಲ್ಲರಿಗೂ ನಮಸ್ತೆ. ನಾವಿವತ್ತು ಪ್ರಾಮಾಣಿಕ ಜಿಂಕೆಯ ಕಥೆಯನ್ನು ಕೇಳೋಣ. ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಕಾಡಿತ್ತು. ಆ ಕಾಡಿನಲ್ಲಿ ಒಂದು ಪುಟ್ಟ ಜಿಂಕೆ ಮರಿ ಇತ್ತು. ಅದು ತನ್ನ ಹೆತ್ತವರಿಂದ ಬೇರ್ಪಟ್ಟಿತ್ತು. ಅಂದಿನಿಂದ ಜಿಂಕೆ ಮರಿ ಒಂಟಿಯಾಗಿ ಕಾಡಿನಲ್ಲಿ ತನ್ನ ಬಾಲ್ಯವನ್ನು ಕಳೆಯುತ್ತಿತ್ತು. ಹಾಗೆಯೇ ಒಂದು ದಿನ ಜಿಂಕೆ ಮರಿಯು ಕಾಡಿನಲ್ಲಿ ಹುಲ್ಲು ಮೇಯುತ್ತಿತ್ತು. ಆಗ ಆ ಕಾಡಿನ ರಾಜನಾದ ಸಿಂಹವು ಜಿಂಕೆಯನ್ನು ನೋಡಿತು. ಆಗ ಸಿಂಹವು ಜಿಂಕೆಯನ್ನು ತಿನ್ನಲು ಅದರ ಬಳಿಗೆ ಹೋಯಿತು. ಆದರೆ ಜಿಂಕೆಯು ಓಡಿ ಹೋಗದೆ ಭಯದಿಂದ ಸಿಂಹವನ್ನೇ ನೋಡುತ್ತಾ ನಿಂತಿತು. ಆಗ ಸಿಂಹವು ಜಿಂಕೆಯನ್ನು ಕೇಳಿತು.
ನಿನ್ನ ಇತರ ಸ್ನೇಹಿತರು ಎಲ್ಲಿದ್ದಾರೆ? ನೀನು ತುಂಬ ಧೈರ್ಯಶಾಲಿ ಎಂದು ತೋರುತ್ತಿದೆ. ಆದ್ದರಿಂದ ನೀನು ನನ್ನನ್ನು ನೋಡಿದ ನಂತರ ಓಡಿ ಹೋಗಲಿಲ್ಲ.
ಅದಕ್ಕೆ ಜಿಂಕೆಯು ಹೇಳುತ್ತದೆ,
ನನ್ನ ಗುಂಪಿನಿಂದ ನಾನು ಬೇರ್ಪಟ್ಟಿದ್ದೇನೆ.
ಅದಕ್ಕೆ ಸಿಂಹವು ಹೇಳುತ್ತದೆ,
ಹಾಗಾದರೆ ನಾನು ನಿನ್ನನ್ನು ತಿನ್ನುತ್ತೇನೆ. ನನಗೆ ತುಂಬಾ ಹಸಿವಾಗುತ್ತಿದೆ.
ಅದಕ್ಕೆ ಜಿಂಕೆ ಹೇಳುತ್ತದೆ,
ನೀವು ನನ್ನನ್ನು ತಿಂದರೆ ನಿಮ್ಮ ಹೊಟ್ಟೆ ಹೇಗೆ ತುಂಬುತ್ತದೆ? ನಿಮ್ಮ ವೃದ್ಧಾಪ್ಯಕ್ಕೆ ನನ್ನನ್ನು ನಿಮ್ಮೊಂದಿಗೆ ಇಟ್ಟುಕೊಳ್ಳಿ. ನೀವು ವಯಸ್ಸಾದಾಗ ನಿಮಗೆ ಬೇಟೆಯಾಡಲು ಸಾಧ್ಯವಾಗುವುದಿಲ್ಲ. ಆಗ ನೀವು ನನ್ನನ್ನು ತಿಂದು ನಿಮ್ಮ ಹಸಿವನ್ನು ನೀಗಿಸಿಕೊಳ್ಳಿ. ಆಗ ನಾನು ತುಂಬಾ ದೊಡ್ಡವನಾಗುತ್ತೇನೆ. ಅನೇಕ ದಿನಗಳವರೆಗೆ ನೀವು ನಿಮ್ಮ ಹಸಿವನ್ನು ನೀಗಿಸಿಕೊಳ್ಳಬಹುದು
ಎಂದು ಜಿಂಕೆಯು ಹೇಳುತ್ತದೆ. ಅದಕ್ಕೆ ಸಿಂಹವು ಹೇಳುತ್ತದೆ,
ನಾನು ನಿನ್ನನ್ನು ಹೇಗೆ ನಂಬಲಿ? ನೀನು ಓಡಿ ಹೋದರೆ ನಾನೇನು ಮಾಡಲಿ?
ಅದಕ್ಕೆ ಜಿಂಕೆ ಹೇಳುತ್ತದೆ,
ಇಲ್ಲ ಮಹಾರಾಜ, ನನ್ನನ್ನು ನಂಬಿರಿ. ನಾನು ಖಂಡಿತವಾಗಿಯೂ ಓಡಿ ಹೋಗುವುದಿಲ್ಲ. ನಾನು ಎಂದಿಗೂ ಸುಳ್ಳು ಹೇಳುವುದಿಲ್ಲ.
ಸಿಂಹವು ಜಿಂಕೆಯ ಮಾತನ್ನು ನಂಬುತ್ತದೆ. ಅದು ಜಿಂಕೆಯನ್ನು ತನ್ನ ಗುಹೆಗೆ ಕರೆದುಕೊಂಡು ಹೋಗುತ್ತದೆ. ಜಿಂಕೆಗೆ ಹಸಿರು ಹುಲ್ಲಿನ ವ್ಯವಸ್ಥೆ ಮಾಡುತ್ತದೆ. ಜಿಂಕೆಯು ಅಲ್ಲಿಯೇ ಉಳಿದುಕೊಂಡು ಸಿಂಹದ ಸೇವೆ ಮಾಡಲು ಪ್ರಾರಂಭಿಸುತ್ತದೆ.
ಸಿಂಹದ ಗುಹೆಯನ್ನು ಸ್ವಚ್ಛವಾಗಿಡುತ್ತದೆ. ಕಾಲಕ್ರಮೇಣ ಸಿಂಹಕ್ಕೆ ವಯಸ್ಸಾಗುತ್ತದೆ. ಜಿಂಕೆಯು ಚೆನ್ನಾಗಿ ತಿನ್ನುವುದರಿಂದ ಜಿಂಕೆಯು ದಷ್ಟಪುಷ್ಟವಾಗಿ ಬೆಳೆಯುತ್ತದೆ. ಒಂದು ದಿನ ಸಿಂಹಕ್ಕೆ ವಯಸ್ಸಾಗಿರುವುದರಿಂದ ಬೇಟೆಗೆ ಹೋಗಲು ಸಾಧ್ಯವಾಗದೇ ಇದ್ದಾಗ ಜಿಂಕೆಯು ಸಿಂಹದ ಬಳಿಗೆ ಬರುತ್ತದೆ. ಸಿಂಹದ ಹಸಿವನ್ನು ನೋಡಿ ಜಿಂಕೆಯು ಹೇಳುತ್ತದೆ,
ಮಹಾರಾಜ, ಈಗ ನೀವು ನನ್ನನ್ನು ತಿನ್ನಿ. ನಿಮಗೆ ಬೇಟೆಯಾಡಲು ಸಾಧ್ಯವಾಗುತ್ತಿಲ್ಲ, ಆದ್ದರಿಂದ ನನ್ನನ್ನು ಬೇಟೆಯಾಡಿ. ಇದರಿಂದ ನಿಮ್ಮ ಹಸಿವನ್ನು ನೀಗಿಸಿಕೊಳ್ಳಿ. ಇದರಿಂದ ನಾನು ಕೊಟ್ಟ ಮಾತನ್ನು ಉಳಿಸಿಕೊಂಡಂತಾಗುತ್ತದೆ. ದಯವಿಟ್ಟು ನನ್ನನ್ನು ತಿನ್ನಿ.
ಎಂದು ಹೇಳುತ್ತದೆ. ಅದಕ್ಕೆ ಸಿಂಹವು ಬೇಸರದಿಂದ ಹೇಳುತ್ತದೆ,
ನೀನು ನನ್ನೊಂದಿಗೆ ತುಂಬಾ ವರ್ಷಗಳಿಂದ ಇದ್ದೀಯ. ನಾನು ನಿನ್ನನ್ನು ಸ್ವಂತ ಮಗನಂತೆ ನೋಡಿಕೊಂಡಿದ್ದೇನೆ. ಈಗ ನಾನು ನಿನ್ನನ್ನು ನನ್ನ ಮಗನಾಗಿ ಸ್ವೀಕರಿಸಿದ್ದರಿಂದ ನಿನ್ನನ್ನು ತಿನ್ನಲು ಹೇಗೆ ಸಾಧ್ಯ?
ಎಂದು ಹೇಳುತ್ತದೆ. ಇದನ್ನು ಕೇಳಿಸಿಕೊಂಡ ಜಿಂಕೆಗೆ ತುಂಬಾ ಸಂತೋಷವಾಗುತ್ತದೆ. ಅಂದಿನಿಂದ ಜಿಂಕೆಯು ಸಿಂಹವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತದೆ. ಇತರ ಪ್ರಾಣಿಗಳು ಬೇಟೆಯಾಡಿ ತಿಂದು ಉಳಿದ ಮಾಂಸವನ್ನು ಸಿಂಹಕ್ಕೆ ತಂದುಕೊಡುತ್ತದೆ. ಇಬ್ಬರು ಖುಷಿಯಿಂದ ತಮ್ಮ ಜೀವನವನ್ನು ಸಾಗಿಸಿಕೊಂಡು ಹೋಗುತ್ತಿರುತ್ತಾರೆ. ಈ ಕಥೆಯಿಂದ ನಮಗೆ ತಿಳಿದು ಬರುವುದೇನೆಂದರೆ, ಸತ್ಯ ಮತ್ತು ಪ್ರಾಮಾಣಿಕತೆಯು ಖಂಡಿತವಾಗಿಯೂ ಫಲಿತಾಂಶವು ಒಳ್ಳೆಯದೇ ಆಗಿರುತ್ತದೆ. ಧನ್ಯವಾದಗಳು.